ಪ್ರಭಾವಶಾಲಿ ಅದು MLA. So ಅವರ ಮನೆಯಲ್ಲಿ ಒಬ್ಬ ದಲಿತ ಹುಡುಗಿ ಸತ್ತೋಗಿದ್ದಾಳೆ, ಅದನ್ನು ಅವರು ಸೂಯಿಸೈಡ್, ಆತ್ಮಹತ್ಯೆ ಅಂತ ಹೇಳಿ ಅದನ್ನು ಬರಿಯಲು ಮಾಡಿಬಿಟ್ಟಿದ್ದಾರೆ ಅಂತ ಕೆಲವು ದಲಿತ ಸಮಿತಿಯವರು ಒಂದು ಪೆಟಿಷನ್ ಕೊಟ್ಟರು ನಮ್ಮ ಆಫೀಸ್ಗೆ ಬಂದು. ನಾನು DC ಆಗಿದ್ದೆ ಆವಾಗ. ಡಿಸ್ಟ್ರಿಕ್ಟ್ ಸರ್ಜನ್ ಅವರು, ಆಮೇಲೆ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಒಬ್ಬರು, ಆಮೇಲೆ ಅದಕ್ಕೆ chairman sub divisional magistrate AC ಅವರು, ಇವರು ಮೂರು ಜನರ ಕಮಿಟಿ ಒಂದು ಮಾಡಿ ಅದನ್ನು ಎಕ್ಸುಮೇಷನ್ ಮಾಡಿ ತಕ್ಷಣ ಅಂತ ಹೇಳಿ ಕಳಿಸಿದ್ದೆ. 3 ದಿವಸದಲ್ಲಿ ಒಂದು ರಿಪೋರ್ಟ್ ಕೊಟ್ಟರು. ನಿಜವಾಗಿ ಸೂಸೈಡ್ ಆಗಿದ್ದರೆ ಈ ಗಂಟ್ಲ ಇದರಲ್ಲಿ ಹೈಯಾಯ್ಡ್ ಬೋನ್ ಅಂತ ಒಂದಿದೆ, ಬ್ರೇಕ್ ಆಗ್ತದೆ ಅದು ಹೈಯಾಯ್ಡ್ ಬೋನ್. ಬಟ್ ಈ ಕೇಸ್ನಲ್ಲಿ ಅದು ಹೈಯಾಯ್ಡ್ ಬೋನ್ ಒಡೆದಿಲ್ಲ, ಅದು ಬ್ರೇಕ್ ಆಗಿಲ್ಲ ಅದು.
ಸರ್ ನಮಸ್ತೆ.
ನಮಸ್ಕಾರ.
ನಮಸ್ತೆ ಸರ್. ನಾವು ಈಗಾಗಲೇ ಹಲವು ವಿಷಯಗಳನ್ನ ಮಾತಾಡಿದ್ದೀವಿ. ಒಂದು ವಿಷಯ ನನಗೆ ಅನುವಾದ ಮಾಡುವಾಗ ಕೂಡ ನನ್ನ ಗಮನ ಸೆಳೆದಿದ್ದು, ಮತ್ತು ವಿಶೇಷವಾಗಿ ಈಗ ಈ ಸಂದರ್ಭದಲ್ಲಿ ಗಮನ ಸೆಳೀತಿರೋದು ಅಂದರೆ, ಒಂದು ಪ್ರಭಾವಿಗಳ ಮನೆಯಲ್ಲಿ ಒಬ್ಬ ಕೆಲಸ ಮಾಡೋ ಹುಡುಗಿ ಸಾವಾಗುತ್ತೆ, ಇಡೀ ವ್ಯವಸ್ಥೆ ಅದನ್ನ ಮುಚ್ಚಾಕಕ್ಕೆ ಹೆಂಗೆ ಪ್ರಯತ್ನ ಪಡ್ತು ಅಂತ ಈ ಕಾಲಕ್ಕೆ ತುಂಬ ಪ್ರಸ್ತುತ ಅಂತ ನನಗನ್ಸುತ್ತೆ. ದಯವಿಟ್ಟು ಅದ್ರ ಬಗ್ಗೆ ಮಾತಾಡ್ಬೋದಾ ಸರ್?
ಈ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಕಮಲಾಪುರ್ ಅಂತ ಒಂದು ಊರಿದೆ. ಗುಲ್ಬರ್ಗಾದಿಂದ ಒಂದು 15-20 ಕಿಲೋಮೀಟ್ರ್ ಆಗ್ತದೆ. ಅಲ್ಲಿ ಒಂದು ದಿವಸ ಈ ನಮ್ಮ ಇವರು ದಲಿತ ಸಮಿತಿಯವರು ಒಂದು ಪ್ರೊಸೆಷನ್ ಬಂದು ನಮ್ಮ ಆಫೀಸ್ಗೆ ಬಂದು ಒಂದು ಪೆಟಿಷನ್ ಕೊಟ್ಟರು. ಅವ್ರು ಏನು ಹೇಳಿದ್ರಂದರೆ, ಒಬ್ಬ ದಲಿತ ಹುಡುಗಿ ಈ ಪ್ರಭಾವಶಾಲಿಯಾದ MLA ಅವರ ಮನೆಯಲ್ಲಿ, ಅವ್ರ MLA ಅವರ ತಂದೆಯವರು ಹಳೆ ಕಾಲದಲ್ಲಿ MLA ಇದ್ದರು, ಅವ್ರ ಮಗನೂ MLAನೇ ಈಗ. ಅವರು ಒಂದು ದಣಿ ಅಂತ ಹೇಳ್ಬೋದು. ಗುಲ್ಬರ್ಗಾ ಜಿಲ್ಲೆಯಲ್ಲಿ ದೊಡ್ಡ ದೊಡ್ಡ ಜಮೀನ್ದಾರಗಳೆಲ್ಲ ಇದ್ದಾರೆ. ಆವಾಗ ಇದ್ದರು. ಲ್ಯಾಂಡ್ ರಿಫಾರ್ಮ್ಸ್ ಬಂದಿದ್ದರೂ ಕೂಡ 1,000 ಎಕರೆ 2,000 ಎಕರೆ ಇರೋರೆಲ್ಲ ಇದರಲ್ಲಿ. ಸೊ ಅವರ ಮನೆಯಲ್ಲಿ ಒಬ್ಬ ದಲಿತ ಹುಡುಗಿ ಸತ್ತೋಗಿದ್ದಾಳೆ, ಅದನ್ನು ಅವರು ಸೂಯಿಸೈಡ್, ಆತ್ಮಹತ್ಯೆ ಅಂತ ಹೇಳಿ ಮಾಡ್ತಾಯಿದ್ದಾರೆ. ಮಾಡಿದ್ದು ಮಾತ್ರ ಅಲ್ಲ, ಅದನ್ನು ಬರಿಯಲು ಮಾಡಿಬಿಟ್ಟಿದ್ದಾರೆ ಅಂತ ಬರಿ ಮಾಡ್ತಾರೆ ಅಲ್ಲಿ. ಅಂದರೆ ಕ್ರಿಮೇಷನ್ ಮಾಡೋದಿಲ್ಲ ಅಲ್ಲಿ, ಬರಿಯಲ್ ಮಾಡ್ತಾರೆ.
ಹೂಳ್ತಾರೆ.
ಅದು ಆಗಿದೆ ಅಂಥೇಳಿ ನಮ್ಮ ಈ ಕೆಲವು ದಲಿತ ಸಮಿತಿಯವರು ಒಂದು ಪೆಟಿಷನ್ ಕೊಟ್ಟರು ನಮ್ಮ ಆಫೀಸಿಗೆ ಬಂದು. ನಾನು DC ಆಗಿದ್ದೆ ಆವಾಗ. ನಾನು ಆ ಸಂದರ್ಭದಲ್ಲಿ ಅದು ಯಾರ ಮನೆ ಅಂತೆಲ್ಲ ಹಿನ್ನೆಲೆ ಎಲ್ಲ ನಾವು ಕೇಳ್ದೇನೆ ನಮ್ಮ assistant commissioner, sub divisional magistrate ಅಂತ ನಮ್ಮ ಕೆಳಗಡೆ AC ಆಗಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ ಒಬ್ಬರಿದ್ದರು, ದುಬೆ ಅಂಥೇಳಿ. ಅವ್ರನ್ನ ನಾನು ಕರೆದು, ಯಾಕಂದರೆ ಅವ್ರು ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟ್ ಅವರು.
ನಮ್ಮ ಕಾನೂನು ಪ್ರಕಾರ ಈ ಎಕ್ಸುಮೇಷನ್ ಅಂತ ಒಂದು ಪ್ರೊಸೀಜರ್ ಇದೆ. ಎಕ್ಸುಮೇಷನ್ ಅಂದರೆ ಬರಿಯಲ್ ಆಗಿ ಒಂದು 2-3 ದಿವಸ ಆಗಿದ್ದರೂ ಕೂಡ ಪರವಾಗಿಲ್ಲ, ಅದನ್ನು ಬಾಡಿಯನ್ನು ತೆಗೆದು ತಿರುಗಿ ಎಕ್ಸಾಮಿನೇಷನ್ ಮಾಡಬಹುದು ಅಂತ ಒಂದು ಪ್ರೊವಿಷನ್ ಇದೆ. ಅದನ್ನು ಮಾಡಿ ಅಂಥೇಳಿ ಅದಕ್ಕೆ ಒಂದು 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 ಮೂರು ಜನರು ಸೇರಿ ಮೂರು ಜನರ ಒಂದು ಕಮಿಟಿ ಒಂದು ಮಾಡಿ, ಮೂರು ಜನರು ಅಂದರೆ
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಡಿಸ್ಟ್ರಿಕ್ಟ್ ಸರ್ಜನ್ ಅವರು, ಆಮೇಲೆ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಒಬ್ಬರು, ಆಮೇಲೆ ಅದಕ್ಕೆ chairman sub divisional magistrate AC ಅವರು, ಇವರು ಮೂರು ಜನರ ಕಮಿಟಿ ಒಂದು ಮಾಡಿ ಅದನ್ನು ಎಕ್ಸುಮೇಷನ್ ಮಾಡಿ ತಕ್ಷಣ ಅಂತೇಳಿ ಕಳಿಸಿದ್ದೆ. ಅವರು ಎಕ್ಸುಮೇಷನ್ ಅಂದರೆ ಅದು ಸಂಜೆ 5-6 ಗಂಟೆ ಒಳಗೆ ಮಾಡಬೇಕಾಗ್ತದೆ. ಅದನ್ನು ಅವರು ಮಾಡಿ 3 ದಿವಸದಲ್ಲಿ ಒಂದು ರಿಪೋರ್ಟ್ ಕೊಟ್ಟರು. ಆ ರಿಪೋರ್ಟನ್ನು ಓದಿದ್ದೆ ನಾನು. ಆ ರಿಪೋರ್ಟ್ನಲ್ಲಿ ಅವ್ರು ಏನು ಹೇಳಿದ್ದಾರೆ ಅಂದರೆ, ಅದು ಸೂಯಿಸೈಡ್ ಅಂದರೆ ಅವರೇನು ಮಾಡಿದ್ದಾರೆ, ಅವರು ಆ ಹುಡುಗಿ ಸತ್ತು ಹೋದ ಮೇಲೆ ಅವ್ರನ್ನ ಮನೆಯಲ್ಲಿ ಒಂದು ಅದನ್ನು ಏನಂತ ಹೇಳೋದು, ಸೂಯಿಸೈಡ್ ಮಾಡಿದ ಹಾಗೆ ತೋರಿಸಿದ್ದಾರೆ ಅವರು.
ನೇತಾಕಿ.
ಹಾಂ, ಬಟ್ ಅದರಲ್ಲಿ ನಿಜವಾಗಿ ಸೂಯಿಸೈಡ್ ಆಗಿದ್ದರೆ ಈ ಗಂಟ್ಲ ಇದರಲ್ಲಿ ಹೈಯಾಯ್ಡ್ ಬೋನ್ ಅಂತ ಒಂದಿದೆ, ಅದು ಬ್ರೇಕ್ ಆಗಬಾರ್ದು, ಸೂಯಿಸೈಡ್ ಆಗಿದ್ದರೆ. ಆ ಬ್ರೇಕ್ ಆಗ್ತದೆ ಅದು ಹೈಯಾಯ್ಡ್ ಬೋನ್. ಬಟ್ ಈ ಕೇಸ್ನಲ್ಲಿ ಅದು ಹೈಯಾಯ್ಡ್ ಬೋನ್ ಒಡೆದಿಲ್ಲ, ಅದು ಬ್ರೇಕ್ ಆಗಿಲ್ಲ ಅದು. ಸೊ ಅದಕ್ಕೋಸ್ಕರ ಡಿಸ್ಟ್ರಿಕ್ಟ್ ಸರ್ಜನ್ ಆ ಕಮಿಟಿನಲ್ಲಿ ಅವ್ರು ಏನು ಹೇಳಿದ್ರು, ಡಿಸ್ಟ್ರಿಕ್ಟ್ ಸರ್ಜನ್ ಅವರು DHO ಅವರು ಇದು ಸೂಯಿಸೈಡ್ ಅಲ್ಲ ಅಂತ ಒಂದು ರಿಪೋರ್ಟ್ನಲ್ಲಿ ಕೊಟ್ಟರು ಅವರು. ಸೊ ಅದು ಗೊತ್ತಾದ ತಕ್ಷಣ ಅದನ್ನು ನಾನೇನು ಮಾಡಿದೆ, ಆವಾಗ ಗೊತ್ತಾಯಿತು ಅವರು MLA ಮನೆಯದು. ಆಮೇಲೆ ಅವರು MLA ಊರಾಗಿರಲಿಲ್ಲ ಅವತ್ತು, ಈ ಬಾಡಿ ಎಕ್ಸುಮೇಷನ್ ಮಾಡೋ ದಿವಸ. ಆದರೆ ಬಾಕಿಯವರೆಲ್ಲ ಇದ್ದರು, ಅವ್ರ ತಂದೆಯವರು ಅವರೆಲ್ಲ ಬಂದು ರೆಪ್ರೆಸೆಂಟೇಷನ್ ಎಲ್ಲ ಮಾಡ್ತಾಯಿದ್ರು ಅವ್ರು, ಏನು ಇದು ಸೂಯಿಸೈಡ್ ಇದು. ಅದಕ್ಕೆ ಇನ್ನೊಂದು ಏನಾಗಿತ್ತಂದರೆ, ಆ ಕಮಲಾಪುರ್ನಲ್ಲೇ ಒಂದು PHC ಅಂತ ಒಂದಿತ್ತು, ಪ್ರೈಮರಿ ಹೆಲ್ತ್ ಸೆಂಟರ್ ಅಂತ ಒಂದಿತ್ತು ಅಲ್ಲಿ. ಅಲ್ಲಿ ಒಬ್ಬ ಡಾಕ್ಟ್ರು ಅವತ್ತು ಈ ಹುಡುಗಿ ಸತ್ತೋದ ದಿವಸ ಆ ಡಾಕ್ಟ್ರು ಲೀವ್ ಮೇಲಿದ್ದ. ಅವ್ನು ಗುಲ್ಬರ್ಗಾನಲ್ಲಿ ಬಂದುಬಿಟ್ಟಿದ್ರು ಅವರು, ಗುಲ್ಬರ್ಗಾನಲ್ಲಿದ್ದ. ಬಟ್ ಆದರೆ ಇದು ಗೊತ್ತಾದ ತಕ್ಷಣ ಅವರು ಅಲ್ಲಿಗೆ ಹೋಗಿದ್ದಾರೆ. ಡಾಕ್ಟ್ರ್ ಅಲ್ಲಿಗೆ ಹೋಗಿ ಅವರೇ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಏನು ಇದು ಸೂಯಿಸೈಡ್, ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂಥೇಳಿ. ಅದು ಭಾಳ ಅನ್ಯೂಶುವಲ್ ಕೈಂಡ್ ಆಫ್ ಥಿಂಗ್. ಯಾಕಂದರೆ ಈ ಥರ ನಿಜವಾಗಿ ಏನಾಗ್ತದೆ, ಒಂದು ಈ ಥರ ಸೂಯಿಸೈಡ್ ಕೇಸ್ ಬಂದರೆ ಕೆಲಸದಲ್ಲಿ ಕೆಲಸ ಮಾಡ್ತಾಯಿದ್ರು ಕೂಡ ಲೀವ್ ಮೇಲೆ ಹೋಗೋರು. ಯಾಕಂದರೆ ಆಮೇಲೆ ಕೋರ್ಟ್ಗೆ ಹೋಗಬೇಕು, ಅದಕ್ಕೆ ಸಾಕ್ಷಿ ಕೊಡಬೇಕು ಅಂತೆಲ್ಲ ಹೇಳಿ ತೊಂದರೆ ಆಗ್ತದೆ ಅಂತೇಳಿ ಲೀವ್ ಮೇಲೆ ಕೆಲಸ ಮಾಡ್ತಾಯಿದ್ರು ಲೀವ್ ಮೇಲೆ ಹೋಗೋರು. ಇವರು ಲೀವ್ ಮೇಲೆ ಇದ್ರೂ ಅವ್ರು ಕೆಲಸಕ್ಕೆ ಹೋಗಿದ್ದಾರೆ ಅವತ್ತು, ಅದನ್ನು ಹೋಗಿ ಸರ್ಟಿಫೈ ಮಾಡಿದ್ದಾರೆ ಅವರು. ಸೊ ಇದೆಲ್ಲ ಗೊತ್ತಾದ ಮೇಲೆ ನಾನು ನಮ್ಮ ಇದರಲ್ಲಿ ಯೂಶ್ವಲಿ ನಾವೇನು ಮಾಡ್ತೇವೆ ಅಂದರೆ ಪೊಲೀಸ್ಗೆ ಕಳಿಸ್ತೇವೆ.
SP ಅವರಿಗೆ ಈ ರಿಪೋರ್ಟ್ ಕಳಿಸಿ ಇದರ ಮೇಲೆ ಆ್ಯಕ್ಷನ್ ತೊಗೊಳ್ಳಿ ಅಂತ. ಬಟ್ ಅಲ್ಲಿ ಅವರು ಭಾಳ ಮುಖಂಡರು ಇದ್ದರಿಂದ ನಾವು ಪೊಲೀಸಿಗೆ ಕಳಿಸಿದ್ರು ಅಲ್ಲಿ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅಂತೇಳಿ ನಾನು ಡಿಸ್ಟ್ರಿಕ್ಟ್ ಸೆಷನ್ಸ್ ಜಡ್ಜ್ಗೆ ಕಳಿಸಿದೆ ಅದನ್ನು. ಅದಕ್ಕೆ ಒಂದು ಪ್ರೊಸೀಜರ್ ಇದೆ. ಏನು ಪ್ರೊಸೀಜರ್ ಅಂದರೆ, ಈ ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟನ್ನು ಪೊಲೀಸಿಗೆ ಕೊಡಬೇಕಂದಿಲ್ಲ, ಕೋರ್ಟ್ಗೆ ಕೊಡ್ಬೋದು. ಸೊ ನಾನು ಜಿಲ್ಲಾಧಿಕಾರಿ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಬೇರೆ. ಸೊ ನಾನು ಒಂದು ಲೆಟ್ರ್ ಒಂದು ಬರೆದು ನಮ್ಮ ಡಿಸ್ಟ್ರಿಕ್ಟ್ ಸೆಷನ್ಸ್ ಜಡ್ಜಿಗೆ, ಯಾಕಂದರೆ ಇದು ಕ್ರಿಮಿನಲ್ ಕೇಸ್ ಆಗ್ತದೆ, ಕ್ರಿಮಿನಲ್ ಕೇಸ್ ಅಂದರೆ ಡಿಸ್ಟ್ರಿಕ್ಟ್ ಜಡ್ಜಿಗೆ ಹೋಗ್ತದೆ, ಡಿಸ್ಟ್ರಿಕ್ಟ್ ಜಡ್ಜ್ಗೆ ಒಂದು ಕಳಿಸ್ಬಿಟ್ಟೆ. ಅದನ್ನೇ ಅವರು FIR ಅಂತ ಟ್ರೀಟ್ ಮಾಡಿ ಅವರು ಅದರ ಮೇಲೆ ಆ್ಯಕ್ಷನ್ ತೊಗೊಂಡ್ರು. ಅದಾದಮೇಲೆ ಗೊತ್ತಾಯ್ತದು ಆ ಹುಡುಗಿ 15-16 ವರ್ಷ ಇರಬೇಕು, ಅದು ಹೊಡೆದಿದ್ದಾರೆ ಅವ್ರನ್ನ, ಏನೋ ಕೆಲಸಕ್ಕೆ ಲೇಟಾಗಿ ಬಂದಿರೋ ಅಂತೇಳಿ ಏನೋ ಹೊಡೆದಿದ್ದಾರೆ, ಸತ್ತೋಗ್ಬಿಟ್ಟವಳು. ಸತ್ತೋದ್ಮೇಲೆ ಏನು ಮಾಡೋದು, ಅದು ಸೂಸೈಡ್ ಅಂತ ಟ್ರೀಟ್ ಮಾಡಿ ಒಂದು ನಾಟಕ ಮಾಡಿ ಅದನ್ನು ಸರ್ಟಿಫಿಕೇಟ್ ಅದೆಲ್ಲ ಕೊಟ್ಟು ಹಾಕಿದ್ದಾರೆ. ಬಟ್ ಇದು ಈ ಎಕ್ಸಿಮಿನೇಷನ್ ಆಗಿ ರಿಪೋರ್ಟ್ ಬಂದು ಡಿಸ್ಟ್ರಿಕ್ಟ್ ಸೆಷನ್ ಜಡ್ಜ್ಗೆ ಹೋದ್ಮೇಲೆ ಅವರು ಅದ್ರ ಮೇಲೆ ಆ್ಯಕ್ಷನ್ ತೊಗೊಂಡು ಅದು ಕೇಸ್ ನಡೀತಾ ಇತ್ತು ಅದು. ಸೊ ಅದೇ ಹಿನ್ನೆಲೆ ಅದಕ್ಕೆ ಪ್ರೆಷರ್ ಭಾಳ ಬಂತು ಆವಾಗ. ಯಾಕಂದರೆ ಅವರು Congress ದವರು, MLA ಅವರು, ಇವರು ದೇವರಾಜ ಅರಸ್ ಪಕ್ಷಕ್ಕೆ ಇದ್ದರು ಅವರು. Congress ಆರ್ ಅಂತ ಆವಾಗ ಅವ್ರಿಗೆ ಹೆಸರು ಅವರು Congress ಆರ್ನಲ್ಲಿ ಅವರು ಒಂದು ಮುಖಂಡರಿದ್ರು. ಯಾಕಂದರೆ ಅವ್ರ ತಂದೆಯವರು MLA ಇದ್ದರು, ಇವರು MLA ಆಗಿದ್ದರು. ಸುಭಾಷ್ ಪಾಟೀಲ್ ಅಂತ ಅವರ ಹೆಸರು ಅವರು. ಸೊ ಅದು ಕೇಸ್ ನಡೀತದೆ. ಕೇಸ್ ನಡೆದು ಆಮೇಲೆ ನೋಡಿದೆ ಒಂದು 5-6 ವರ್ಷ ಆದಮೇಲೆ ಅದನ್ನು ಕೇಸ್ ಪ್ರೂವ್ ಆಗಲಿಲ್ಲ ಅಂಥೇಳಿ ಬಿಟ್ಬಿಟ್ರು. ಬಟ್ ಅವರು ಒಂದು ವರ್ಷ ಜೈಲಿನಲ್ಲಿ ಇರಬೇಕಾಗಿತ್ತು. ಅದೇ ಹಿನ್ನೆಲೆ ಅದರದ್ದು.
ಸರ್, ಹೀಗೆ ಒಂದು ಪ್ರಭಾವಿಗಳು ಒಂದು ಕೊಲೆನ ಮುಚ್ಚಾಕಬೇಕು ಅಂತ ಅಂದ್ಕೊಂಡ್ರೆ ಒಬ್ಬ ನಿಷ್ಠಾವಂತ ಅಧಿಕಾರಿ ಇದ್ದರೂ ಸಹ ಬೇರೆ ಬೇರೆ ಎಷ್ಟು ಕಡೆಗಳಿಂದ ಇನ್ವಾಲ್ವ್ ಆಗಿರುತ್ತೆ ಅಂತಂದರೆ ಸುಮಾರು ಸಲ ಅದು ಸಾಧ್ಯ ಆಗ್ಬಿಡುತ್ತೆ, ಮುಚ್ಚಾಕೋದು ಸಾಧ್ಯ ಆಗುತ್ತೆ. ಸೊ ಯಾವ್ಯಾವುದ್ರಲ್ಲಿ ಹಂಗಾಗ್ಬೋದು ಸರ್? ಎಲ್ಲೆಲ್ಲಿ ಆ ಥರ ಅದನ್ನ ಮುಚ್ಚಾಕೋ ಪ್ರಯತ್ನ ಯಶಸ್ವಿ ಆಗ್ಬೋದು?
ಈ ಥರ ಒಂದು ಕೊಲೆ ಆದ ಸತ್ತೋಗಿದ್ದರೆ ಮೊದಲನೇದಾಗಿ ಮೆಡಿಕಲ್ ಡಿಪಾರ್ಟ್ಮೆಂಟ್ ಅವರು ಒಂದು ಸರ್ಟಿಫಿಕೇಟ್ ಅದೇ ಕೊಟ್ಟಿದ್ದಾರೆ, ಅವರೇ ಕೊಟ್ಟಿದ್ದಾರೆ. Primary health centre doctor, MBBS doctor ಅವರು, ಅವರೇ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅವ್ರು ಕೊಡಬಾರ್ದಾಗಿತ್ತು, ಕೊಟ್ಟಿದ್ದಾರೆ ಅವರು. ಅದನ್ನು ಕೊಟ್ಟ ಮೇಲೆ ಅದು ಡಿಸ್ಟ್ರಿಕ್ಟ್ ಜಿಲ್ಲಾಧಿಕಾರಿಗಳಿಗೆ ಬಂದ ಮೇಲೆ ಅವ್ರು ಅದ್ರ ಮೇಲೆ ಆ್ಯಕ್ಷನ್ ತೊಗೋಬೋದು, ಇಲ್ಲಾಂದರೆ ಎನ್ಕ್ವೈರಿ ಮಾಡಿ ಅಂತೇಳಿ ಯಾರಿಗೋ ಕಳಿಸಿದ್ರೆ ಅದು ಮುಗಿದು ಹೋಗ್ತದೆ. ಆವಾಗಲೇ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಬರೋದಿಲ್ಲ. ಯೂಶ್ವಲಿ SPಗೆ ಪೊಲೀಸ್ ಅವ್ರಿಗೆ ಕಳಿಸ್ತಾರೆ. ಪೊಲೀಸ್ ಅವ್ರಿಗೆ ಕಳಿಸಿದ್ರೆ ಅವರು ಸರಿಯಾಗಿ ಮಾಡೋದಿಲ್ಲ ಅದನ್ನು, ಇಲ್ಲ ಇದು ಆತ್ಮಹತ್ಯೆ ಅಂತೇಳಿ ಏನಾದ್ರು ಒಂದು ರಿಪೋರ್ಟ್ ಕಳಿಸ್ಬಿಡ್ತಾರೆ, ಬಿ ರಿಪೋರ್ಟ್ ಅಂತ ಕಳಿಸ್ಬಿಡ್ತಾರೆ, ಏನು ಗೊತ್ತಾಗಲಿಲ್ಲ ಅದು ಬರಿಯಲ್ಲಿ ಮಾಡಿಬಿಟ್ರು ನಾವೇನು ಮಾಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ. ಸೊ ಪೊಲೀಸ್ ಡಿಪಾರ್ಟ್ಮೆಂಟು ಆ ಥರ ಆಗ್ಬೋದು. ಪೊಲೀಸ್ ಡಿಪಾರ್ಟ್ಮೆಂಟ್ ಇನ್ನೊಂದು ಏನಂದರೆ ನಮ್ಮ DC ಆಫೀಸ್ನಲ್ಲೇ ಆಗ್ತದೆ, ಡೆಪ್ಟಿ ಕಮಿಷನರ್ ಆಫೀಸ್ನಲ್ಲೇ ಅದೇ ಸೀರಿಯಸ್ ಆಗಿ ತೊಗೊಳ್ಳೋದೇನೆ ಅದನ್ನು ರೊಟೀನ್ ಆಗಿದೆ ಎನ್ಕ್ವೈರಿ ಮಾಡಿ ಅಂತೇಳಿ AC ಅವ್ರಿಗೆ ಎನ್ಕ್ವೈರಿ ಮಾಡಿ ಅಂತ ಕಳಿಸ್ಬಿಟ್ರೆ ಅವರು ಏನೋ ಒಂಥರ ಅವ್ರು ತಾವೇ ಎನ್ಕ್ವೈರಿ ಮಾಡ್ಲಿಕ್ಕೆ ಬರೋದಿಲ್ಲ, ಅವ್ರು ತಹಸೀಲ್ದಾರ್ ಕಳಿಸ್ತಾರೆ. ತಹಸೀಲ್ದಾರು ಅವರು ಅಲ್ಲಿ ಲೋಕಲಾಗಿ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅವ್ರನ್ನ. ಇಂಥದ್ದು ಮೆಡಿಕಲ್ ಈ ಥರ ಕೆಲಸಗಳಲ್ಲಿ ಮೆಡಿಕಲ್ ಡಿಪಾರ್ಟ್ಮೆಂಟ್ ಅವರು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಬರ್ತಾರೆ. ಬಟ್ ಆದರೆ ಈ ಎಕ್ಸುಮೇಷನ್ ಮಾಡಿ ಒಬ್ಬರು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಗಿ, ಯಾಕಂದರೆ ಜಿಲ್ಲಾಧಿಕಾರಿಗಳು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಗಿರ್ತಾರೆ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಗಿ code IPC Indian Penal Code ಕೆಳಗೆ ಈ ಥರ ಒಂದು ಆ್ಯಕ್ಷನ್ ತೊಗೊಂಡ್ರೆ ಅದನ್ನು ಮುಚ್ಚಲಿಕ್ಕೆ ಬರೋದಿಲ್ಲ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಯಾಕಂದರೆ ಅದು ಮತ್ತೆ ಅದನ್ನು ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್ ಅಂತೇಳಿ ಡಿಸ್ಟ್ರಿಕ್ಟ್ ಜಡ್ಜಿಗೆ ಕಳಿಸ್ಬಿಟ್ರೆ, ಯಾಕಂದರೆ ಅಲ್ಲಿ ಇನ್ಫ್ಲೂಯೆನ್ಸ್ ಮಾಡೋದು ಕಷ್ಟ, ಡಿಸ್ಟ್ರಿಕ್ಟ್ ಜಡ್ಜ್ ಕೋರ್ಟ್ನಲ್ಲಿ ಇನ್ಫ್ಲೂಯೆನ್ಸ್ ಮಾಡೋದು ಕಷ್ಟ ಆಗ್ತದೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಹಾಕಿಬಿಡ್ತಾರೆ. ಸೊ ಇಂಥ ಈ ಥರ ಮಾಡ್ಬೋದು. ಇದನ್ನು ತಪ್ಪಿಸಬೇಕಾದ್ರೆ ಈ ಥರ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಕೇಸ್ ಮಾಡಿದರೆ ಅದು ಆಗ್ತದೆ.
ನೀವೇ ಒಂದು ಕಡೆ ಪುಸ್ತಕದಲ್ಲಿ ಬರೀತೀರಿ ಸರ್, ಏನಂದರೆ ಒಂದು ಕಾನೂನಿನ ಅರಿವು ಇರುವಂತಹ ಒಬ್ಬ ಅಧಿಕಾರಿಯಾಗಿತ್ತು ಅಂತಂದರೆ, ನೀವೇ ಒಂದು ಸಲ ಮಾತಾಡ್ತಾ ಹೇಳಿದ್ರಿ ಸರ್, ಈ ನೆಲದ ಕಟ್ಟ ಕಡೆ ಮನುಷ್ಯನ್ ಕೂಡ ಅನುಕೂಲ ಆಗಬೇಕು ಅಂದರೆ ಅದು ಸರ್ಕಾರದಿಂದ ಮಾತ್ರ ಸಾಧ್ಯ ಅಂತ ನೀವು ಹೇಳ್ತೀರಿ. ರೆಡ್ ಟೇಪಿಸಮ್, ಅದಕ್ಕೆ ಅಥವಾ ಕೆಂಪು ಪಟ್ಟಿ ಅಂತ ಏನು ಹೇಳ್ತೀವಿ, ಅದೆಲ್ಲ ಲೇಟ್ ಆಗೋದು, ಅದು ತಡ ಆಗೋದು, ಆಡಳಿತದಲ್ಲಿ ಹೆಚ್ಚು ಕಮ್ಮಿ ಆಗೋದು, ಇವೆಲ್ಲ ಮಾಮೂಲಿ ಸಂದರ್ಭದಲ್ಲಿ. ಆದರೆ ಒಂದು ವಿಪತ್ತಿನ ಸಂದರ್ಭ ಬಂತು ಅಂದರೆ ಸರ್ಕಾರಿ ಯಂತ್ರಕ್ಕೆ ಪರ್ಯಾಯವಾಗಿ ಯಾವುದೂ ಇಲ್ಲ ಅಂತ ನೀವು ಹೇಳ್ತೀರಿ. ಸೊ ಈಗ ನೀವು ಆವಾಗಿಂದ ಇವಾಗವರೆಗೂ ನೀವು ಇದೇ ಮಾತು ಮೇಲೆ ನಿಲ್ತೀರಾ sir? You still agree with that?
ಹಾಂ, ಹೌದೌದು ಹೌದು.
ಒಂದು ಎಲೆಕ್ಷನ್ ಸಂದರ್ಭ ಆಗ್ಬೋದು, ವಿಪತ್ತು,
ಯಾಕಂದರೆ ಕಾನೂನು ಹಾಗೇ ಇದೆ, ಕಾನೂನಿನಲ್ಲಿ ಏನು ಬದಲಾವಣೆ ಏನೂ ಆಗಿಲ್ಲ. ಇನ್ನೂ ಹೇಳಬೇಕಾದ್ರೆ ಇನ್ನೂ ಉಗ್ರವಾಗಿದೆ ಕಾನೂನು, ಹೊಸ ಹೊಸ ಕಾನೂನುಗಳೆಲ್ಲ ಬಂದು. ಬಟ್ ಅದನ್ನು ಇಂಪ್ಲಿಮೆಂಟ್ ಮಾಡೋರು ಅಧಿಕಾರಿಗಳು ಚೇಂಜ್ ಆಗಿರ್ತಾರೆ. ಅದು ಮನಸ್ಸಿರೋದಿಲ್ಲ, ಧೈರ್ಯ ಇರೋದಿಲ್ಲ. ಧೈರ್ಯನೇ ಬೇಕಾಗ್ತದೆ ಮೊದಲನೇದಾಗಿ. ಯಾಕಂದರೆ ಹೆಚ್ಚಿಗೆ ಆದರೆ ಟ್ರಾನ್ಸ್ಫರ್ ಮಾಡ್ಬೋದು, ವರ್ಗಾವಣೆ ಮಾಡ್ಬೋದು ಹೊರತು ಇನ್ನೇನು ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕಂದರೆ ನಮಗೆಲ್ಲ ಆಲ್ ಇಂಡಿಯಾ ಸರ್ವಿಸ್ ಅಂದರೆ ಒಂದು ಕಾನ್ಸ್ಟಿಟ್ಯೂಷನಲ್ ಪ್ರೊಟೆಕ್ಷನ್ ಇದೆ. ಆರ್ಟಿಕಲ್ 311 ಒಂದಿದೆ. ಅದರಲ್ಲಿ ಸ್ಟೇಟ್ ಗೌರ್ಮೆಂಟ್ ಅವರು ಡಿಸ್ಮಿಸ್ ಮಾಡ್ಲಿಕ್ಕೆ ಬರೋದಿಲ್ಲ, ಬರೀ ಎನ್ಕ್ವೈರಿನೂ ಮಾಡ್ಲಿಕ್ಕೆ ಬರೋದಿಲ್ಲ. ಎನ್ಕ್ವೈರಿ ಶುರು ಮಾಡಬೇಕಾದ್ರೂ ಕೂಡ ಹೋಮ್ ಮಿನಿಸ್ಟ್ರಿ, ಡೆಲ್ಲಿದಿಂದ ಹೋಮ್ ಮಿನಿಸ್ಟ್ರಿ ಅವರ ಅಪ್ರೂವಲ್ ಬೇಕಾಗ್ತದೆ. ಸೊ ಆದ್ದರಿಂದ ಭಾಳ ಕಷ್ಟ. ಕಷ್ಟ ಅಂದರೆ ಯಾರಿಗೆ ರಿಮೂವ್ ಮಾಡೋದು, ಒಬ್ಬರ ಅಧಿಕಾರಿಯನ್ನು ಡಿಸ್ಮಿಸ್ ಮಾಡೋದು ಭಾಳ ಕಷ್ಟ. ಅದು ಆಗೋದೇ ಇಲ್ಲ, ಸ್ಟೇಟ್ ಗೌರ್ಮೆಂಟ್ನಲ್ಲಿ ಆಗೋದಿಲ್ಲ ಅದು. ಗೌರ್ಮೆಂಟ್ ಆಫ್ ಇಂಡಿಯಾ ಅಪ್ರೂವಲ್ ಬೇಕೇ ಬೇಕಾಗ್ತದೆ. ಬಟ್ ಅದನ್ನೆಲ್ಲ ಮಾಡಬೇಕಾದ್ರೆ ಅಧಿಕಾರಿಗಳಿಗೆ ಧೈರ್ಯ ಬೇಕಾಗ್ತದೆ. ಧೈರ್ಯ ಇದ್ದರೆ ಕಾನೂನು ಸಪೋರ್ಟ್ ಯಾವಾಗಲೂ ಇದ್ದೇ ಇದೆ. ಕಾನೂನೇನು ಬದಲಾವಣೆ ಏನೂ ಆಗಿಲ್ಲ, ಕಾನೂನು ಹಾಗೇ ಇದೆ, ಕಾನೂನು ಪ್ರಕಾರ ಮಾಡ್ಬೋದು.
ಹಂಗೆ ಒಬ್ಬ ಅಧಿಕಾರಿ ಮನ್ಸು ಮಾಡಿದ್ರೆ ನಿಜವಾಗೂ ಕಾನೂನು ಬಳಸ್ಕೊಂಡೇ ಆ ಅನ್ಯಾಯದ ವಿರುದ್ಧ ಹೋರಾಡ್ಬೋದು ಅಂತ.
ಹೌದೌದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.